ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡಗಳು ಹಳದಿ ಆಗ್ತಾ ಇದೆ. ಈ ಹಳದಿಯಾದಂತಹ ಗಿಡಗಳು ಹಸಿರು ಬಣ್ಣಕ್ಕೆ ತಿರುಗಬೇಕಾದ್ರೆ ಯಾವ ಒಂದು ಮೆಥಡನ್ನು ಫಾಲೋ ಮಾಡಬೇಕು, ಹೇಗೆ ಆರೈಕೆ ಮಾಡಬೇಕು, ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೇನೆ. ನನ್ನ ಸುಮಾರು ಗಿಡಗಳು ಹಳದಿ ಆಗಿತ್ತು. ಕಳೆದ ವಿಡಿಯೋದಲ್ಲಿ ಎಲ್ಲ ನೀವು ನೋಡ್ತಾ ಇರ್ಬೋದು. ನನ್ನ ರೆಗ್ಯುಲರ್ ವಿಡಿಯೋ ನೋಡ್ತಾ ಇದ್ದವರಿಗೆ ಖಂಡಿತ ಗೊತ್ತಿರುತ್ತೆ, ತುಂಬ ನನ್ನ ಗಿಡಗಳು ಹಳದಿಯಾಗಿತ್ತು. ಬಟ್ ಅದೆಲ್ಲ ಈಗ ಹಳದಿ ಬಣ್ಣ ಹೋಗಿ ಹಸಿರು ಬಣ್ಣಕ್ಕೆ ತಿರುಗಿದೆ. ನಾನು ಯಾವ ಟಿಪ್ಸನ್ನು ಫಾಲೋ ಮಾಡಿದೆ, ಹಾಗೆಯೇ ಯಾವೆಲ್ಲ ಕಾರಣದಿಂದ ಮಲ್ಲಿಗೆಯ ಗಿಡಗಳು ಹಳದಿ ಆಗ್ತದೆ ಅಂತ ಹೇಳಿ ಕೂಡ ಹೇಳ್ತೇನೆ. ಸುಮಾರು ರೀತಿಯಲ್ಲಿ ಮಲ್ಲಿಗೆಯ ಗಿಡಗಳು ಹಳದಿ ಆಗಲಿಕ್ಕೆ, ಎಲೆ ಉದುರ್ಲಿಕ್ಕೆ ಕಾರಣಗಳಿದೆ. ಯಾವುದೆಲ್ಲ ಅಂತ ಹೇಳಿ ನಾನು ನಿಮಗೆ ಮೊದಲೇ ಹೇಳ್ತೇನೆ. ಆಮೇಲೆ ಅದಕ್ಕೆ ಯಾವುದ್ಯಾವುದಕ್ಕೆ ಯಾವುದ್ಯಾವುದು ಪರಿಹಾರ ಮಾಡಬೇಕು, ಹಸಿರು ಬಣ್ಣ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಡಿಟೇಲಾಗಿ ತಿಳಿಸ್ತೇನೆ ಸ್ನೇಹಿತರೆ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ನಾನು ಹೇಳುವಂತಹ ವಿಷಯ ನಿಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ಹಳದಿ ಆಗಬೇಕಾದ್ರೆ ನಾನು ಆಗ ಹೇಳಿದಾಗೇನೆ ಸುಮಾರು ಕಾರಣಗಳಿದೆ. ಅದರಲ್ಲಿ ಒಂದು ನೀವು ಹಾಕುವಂತಹ ಗೊಬ್ಬರ. ನೀವು ಯಾವ ಗೊಬ್ಬರ ಹಾಕ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಹಾಗೆಯೇ ಹಾಕಿದಂತಹ ಗೊಬ್ಬರ ಯಾವ ಕ್ವಾಂಟಿಟಿಯಲ್ಲಿ, ಅಂದರೆ ಯಾವ ಪ್ರಮಾಣದಲ್ಲಿ ಹಾಕ್ತೀರಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಒಂದು ನಿಮಗೆ ಮೊದಲ ಕಾರಣ ಅಂತಲೇ ಹೇಳಬಹುದು. ಅಂದರೆ ಇವಾಗ ನೋಡಿ, ನೀವು ಗೊಬ್ಬರ ಹಾಕಿರ್ತೀರಿ, ನಿಮಗೆ ಆ ಹಾಕಿದಂತಹ ಗೊಬ್ಬರ ಏನಂತ ಹೇಳಿದರೆ ಒಟ್ಟಾರೆಯಾಗಿ ಹಾಕಿದರೆ ಗಿಡ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಅಂದರೆ ನಾವು ಹಾಕಿದಂತಹ ಗೊಬ್ಬರದ ಪವರ್ ಜಾಸ್ತಿಯಾಗಿ ಗಿಡಗಳಿಗೆ ಹೀರ್ಕೊಳ್ಳಿಕ್ಕೆ ಕೆಪಾಸಿಟಿ ಇರುವುದಿಲ್ಲ. ಆಗ ಏನಾಗ್ತದೆ ಅಂತ ಹೇಳಿದರೆ, ಏನು ಗಿಡಗಳು ದಿನ ಹೋಗ್ತಾ ಇದ್ದಾಗೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಗೊತ್ತಾಗೋದಿಲ್ಲ. ದಿನ ಹೋಗ್ತಾ ಇದ್ದಾಗೇ ಎಲೆಗಳ ಬಣ್ಣ ಲೈಟಾಗಿ ಯೆಲ್ಲೋಯಿಶ್ ಬರ್ತದೆ. ಎಲ್ಲೋ ಎಲ್ಲೋ ಎಲ್ಲಾಗಿ ಕಂಪ್ಲೀಟಾಗಿ ಹಳದಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅಲ್ಲಿ ಏನು ಎಲೆಗಳು ಉದುರಿ ಹೋಗಿ, ಜಾಸ್ತಿ ಹಳದಿಯಾಗಿ ಉದುರಿ ಹೋಗಿ ಗೆಲ್ಲುಗಳು ಸಾಯುವಂಥ ಚಾನ್ಸಸ್ ಬರ್ತದೆ. ಫಸ್ಟ್ ಒಂದು ಮೂಲ ಕಾರಣ ಅಂತ ಹೇಳಿದರೆ ನಾವು ಹಾಕುವಂತಹ ಗೊಬ್ಬರ. ನಾನು ಯಾವಾಗಲೂ ಅಷ್ಟೇ ನಿಮಗೆ ನಾನು ಹಾಕುವಂತಹ ಗೊಬ್ಬರಗಳನ್ನು ತಿಳಿಸುವಾಗ ಯಾವ ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಡಿಟೇಲ್ ಆಗಿ ಹೇಳ್ತೇನೆ. ಬಟ್ ನಾನು ಹೇಳಿದಂತಹ ಗೊಬ್ಬರ ಅಲ್ಲದೆ ಬೇರೆ ಬೇರೆ ಗೊಬ್ಬರಗಳಿರ್ತದೆ ಈಗ ಮಾರ್ಕೆಟಲ್ಲಿ. ನಾನು ಹೇಳಿದಂತಹ ಗೊಬ್ಬರಗಳನ್ನೇ ಹಾಕಬೇಕು ಅಂತ ಏನಿಲ್ಲ. ಬಟ್ ನೀವೀಗ ಫರ್ಟಿಲೈಸರ್ ಶಾಪಲ್ಲಿ ಹೋಗಿ ಒಂದು ಬೇರೆ ರೀತಿಯ ಗೊಬ್ಬರಗಳನ್ನು ತರ್ತೀರಿ, ಅದನ್ನು ನಿಮಗೆ ಅವರು ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಿ ಅಂತ ಹೇಳಿರ್ತಾರೆ. ಬಟ್ ನೀವು ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಿರಬೇಕಾಗ್ತದೆ. ಒಂದು ವೇಳೆ ಸ್ವಲ್ಪ ಕಡಿಮೆ ಆದರೂ ನಿಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ನೀವು ಹಾಕೋದಲ್ಲಿ ಒಂದು ಸ್ಪೂನ್ ಅಂತ ಹೇಳಿದಲ್ಲಿ ಒಂದು ಕಾಲು ಸ್ಪೂನ್ ಹಾಕಿದರು, ಒಂದು ಕಾಲು ಸ್ಪೂನು ಜಾಸ್ತಿ ಹಾಕಿದರೂ ನಿಮ್ಮ ಗಿಡಗಳು ಡ್ಯಾಮೇಜ್ ಆಗುತ್ತೆ. ಅಂದರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇದು ಒಂದು ಮೂಲ ಕಾರಣ ಅಂತ ಹೇಳಬಹುದು ಸ್ನೇಹಿತರೆ.
ಇನ್ನೊಂದು ಎರಡನೇದಾಗಿ, ಗಿಡಗಳಿಗೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ನೀರನ್ನು ಕೊಡದಿದ್ದರೆ ಗಿಡಗಳು ಹಳದಿ ಆಗುತ್ತೆ ಖಂಡಿತ ಸ್ನೇಹಿತರೆ. ಇದು ಒಂದು ನೀವು ಬೇಕಿದ್ರೆ ನೋಡ್ಕೊಳ್ಳಿ. ಅಂದರೆ ಏನು ಗೊತ್ತಾ, ಮಳೆಗಾಲದಲ್ಲಿ ಆದರೆ ಪರವಾಗಿಲ್ಲ, ಅಥವಾ ದಿನದಲ್ಲಿ ಒಂದು ಬಾರಿ ಮಳೆ ಬಂದು ನಿಮ್ಮ ಗಿಡಗಳಿಗೆ ನೀರು ಕೊಡದೇ ಇದ್ದರೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂತ ಹೇಳಿದರೆ ಮಳೆ ಬಂದಿರುತ್ತೆ, ನಮ್ಮ ಗಿಡದ ಬುಡಗಳು ಒದ್ದೆಯಾಗಿರ್ತದೆ, ಹಾಗಾಗಿ ನಾವು ನೀರು ಹಾಕುವಂತಹ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಮಳೆ ಬಾರದೇ ಇದ್ದಲ್ಲಿ ನಾವು ದಿನದಲ್ಲಿ ಒಂದು ಬಾರಿ ನಮ್ಮ ಗಿಡಗಳಿಗೆ ನೀರನ್ನು ಕೊಡಬೇಕು. ಹೇಗೆ ಕೊಡಬೇಕು ಅಂತ ಹೇಳಿದರೆ, ನೀವು ಇವತ್ತು ಬೆಳಗ್ಗೆ ಗಿಡಗಳಿಗೆ ನೀರು ಹಾಕಿದರೆ ನಾಳೆ ಬೆಳಗ್ಗೆನೇ ಗಿಡಗಳಿಗೆ ಹಾಕಬೇಕು ನೀರು. ನಾಳೆ ನೀವು ಸಾಯಂಕಾಲ ಹಾಕಿದರೆ ನಿಮ್ಮ ಗಿಡದ ಬುಡಗಳು ಒಣಗಿ ಹೋಗಿ ಗಿಡಗಳು ಬಾಡಿ ಹೋಗ್ತದೆ. ನೀವು ಆ ರೀತಿ ಮಿಸ್ಟೇಕ್ಗಳನ್ನು ದಿನ ಮಾಡ್ತಾ ಹೋದಲ್ಲಿ ನಿಮ್ಮ ಗಿಡದ ಎಲೆಗಳು ದಿನ ಹೋಗ್ತಾ ಇದ್ದಾಗೇ ಎಲೆಗಳ ಬಣ್ಣ ಹಳದಿ ಆಗ್ತಾ ಹೋಗ್ತದೆ. ನಿಮಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗೋದಿಲ್ಲ, ದಿನ ಹೋಗ್ತಾ ಇದ್ದಾಗೇ ಹಳದಿ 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 ಹೋಗಿ ಸ್ವಲ್ಪ ಲೈಟ್ ಹಳದಿ ಹೋಗಿ ಡಾರ್ಕ್ ಹಳದಿ ಕಲರಿಗೆ ಬರ್ತದೆ. ಆವಾಗ ನಮಗೆ ಸಮಸ್ಯೆ ಆಗ್ತದೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿನಿತ್ಯ ಒಂದು ಟೈಮ್ ಫಿಕ್ಸ್ ಮಾಡಬೇಕು. ಒಂದು ಬೆಳಗ್ಗೆ ಅಥವಾ ಸಾಯಂಕಾಲ. ಮಧ್ಯಾಹ್ನದ ಹೊತ್ತಿಗೆಲ್ಲ ನೀರು ಹಾಕಲಿಕ್ಕೆ ಹೋಗಬೇಡಿ. ಏನಂತ ಹೇಳಿದರೆ ತುಂಬ ಬಿಸಿಲಿರುತ್ತೆ, ಅದಕ್ಕೋಸ್ಕರ ನೀವು ಹಾಕಲಿಕ್ಕೆ ಹೋಗಬೇಡಿ. ಒಂದು ಬೆಳಗ್ಗಿನ ಹೊತ್ತಾಕಿ ಅಥವಾ ಸಾಯಂಕಾಲ, ನಿಮಗೆ ಯಾವ ಸಂದರ್ಭ ಫ್ರೀ ಇರ್ತದೆ ನೋಡಿ, ಆ ಸಂದರ್ಭವನ್ನು ಒಂದು ಟೈಮಿಂಗನ್ನು ನೀವು ಫಿಕ್ಸ್ ಮಾಡ್ಕೊಳ್ಳಿ. ಅದೇ ಸಂದರ್ಭದಲ್ಲಿ ನೀವು ನೀರನ್ನು ಹಾಕಿ. ಯಾವತ್ತೋ ಒಂದು ದಿನ, ಒಂದು ತಿಂಗಳಲ್ಲಿ ಒಂದು ಎರಡು ಸಲ ಸ್ವಲ್ಪ ಟೈಮಿಂಗ್ ಆ ಕಡೆ ಈ ಕಡೆ ಆದರೆ ಪರವಾಗಿಲ್ಲ, ಬಟ್ ದಿನಾ ನೀವು ಟೈಮಿಂಗನ್ನು ಚೇಂಜ್ ಮಾಡಬಾರ್ದು. ಒಂದೇ ಹೊತ್ತು ನಾ ಹಾಕಬೇಕು. ನಾನು ಸಾಯಂಕಾಲದ ಹೊತ್ತಿಗೆ ನೀರನ್ನು ಹಾಕೋದು, ನನಗೆ ಬೆಳಗಿನ ಜಾವ ನನಗೆ ಟೈಮ್ ಸಿಗೋದಿಲ್ಲ, ಹಾಗಾಗಿ ನಾನು ಸಾಯಂಕಾಲದ ಹೊತ್ತಲ್ಲಿ ಗಿಡಗಳಿಗೆ ನೀರು ಹಾಕ್ತೇನೆ. ಹಾಗಾಗಿ ನನ್ನ ಗಿಡಗಳು ಸೇಫ್ ಆಗಿದೆ ಸ್ನೇಹಿತರೆ. ಹಾಗಿದ್ರೆ ಈ ಎರಡು ಕಾರಣಗಳನ್ನು ಹೇಳಿದೆ ನಾನು. ನೆಕ್ಸ್ಟ್ ಗಿಡದ ಆರೈಕೆ ಸ್ನೇಹಿತರೆ. ಆರೈಕೆ ಸರಿಯಾಗಿ ನಾವು ಮಲ್ಲಿಗೆ ಗಿಡಗಳಿಗೆ ಮಾಡಬೇಕು. ಅಂದರೆ ನೀವು ಎನಿಸ್ಬೋದು, ಈಗ ನೀವು ಏನು ಹೇಳಿದ ಅದು ಆರೈಕೆ ಅಲ್ವಾ ಅಂತ ಹೇಳಿ. ಖಂಡಿತ ಅದು ಒಂದು ರೀತಿಯ ಆರೈಕೆ. ಗೊಬ್ಬರಗಳನ್ನು ಹಾಕೋದಾಗಿರ್ಬೋದು ಅಥವಾ ಗಿಡಗಳಿಗೆ ನೀರನ್ನು ಪೋಣಿಸೋದಾಗಿರ್ಬೋದು, ಇದು ಒಂದು ರೀತಿಯ ಆರೈಕೆ. ಅದು ಬಿಟ್ಟು ಮಿಕ್ಕಿದ ಆರೈಕೆ ಇರುತ್ತೆ ನೋಡಿ, ಏನು ಗೊತ್ತಾ, ಪುಷ್ಪಪತ್ರೆಗಳನ್ನು ತೆಗೆಯುವುದಾಗಿರ್ಬೋದು ಅಥವಾ ಒಣಗಿದ ಗೆಲ್ಲುಗಳನ್ನು ತೆಗೆಯುವುದಾಗಿರ್ಬೋದು, ಗಿಡದ ಬುಡಗಳನ್ನು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಮತ್ತು ಮಲ್ಲಿಗೆ ಗಿಡದ ಬುಡದ ಮಣ್ಣು ತುಂಬ ಸಾಫ್ಟಾಗಿರಬೇಕು. ನಾನು ನಿಮಗೆ ತುಂಬ ಬಾರಿ ಇದನ್ನು ಹೇಳಿದ್ದೇನೆ. ಹೇಗಿರಬೇಕು ಅಂತ ಹೇಳಿದರೆ, ನಾವು ಮಣ್ಣನ್ನು ಮುಟ್ಟಿದಾಗ ಆ ಮಣ್ಣು ನಮ್ಮ ಕೈಯಲ್ಲಿ ಅಂಟಬಾರ್ದು, ಪುಡಿ ಪುಡಿಯಾಗಿರಬೇಕು. ಇವಾಗ ಮರಳು ಹೇಗಿರುತ್ತೆ ನೋಡಿ, ಈಗ ನಾವು ಅದನ್ನು ಮುಟ್ಟಿದರೆ ಅದು ನಮ್ಮ ಕೈಯಲ್ಲಿ ಹಿಡಿಯುವುದಿಲ್ಲ, ಕೈಯಲ್ಲಿ ಜಾರಿ ಹೋಗ್ತದೆ. ಅದೇ ರೀತಿ ನಮ್ಮ ಮಲ್ಲಿಗೆಯ ಗಿಡದ ಬುಡಗಳು ಕೂಡ ಅದೇ ರೀತಿಯಾಗಿ ಇದ್ದರೆ ಉತ್ತಮ. ಇದೆಲ್ಲ ನಾವು ಗಮನದಲ್ಲಿ ಇಡಬೇಕು ಸ್ನೇಹಿತರೆ. ಮಲ್ಲಿಗೆ ಗಿಡವನ್ನು ಬೆಳೆಸೋದು ನನ್ನ ಪ್ರಕಾರ ತುಂಬ ಎಫರ್ಟ್ ಬೇಕು ಸ್ನೇಹಿತರೆ, ತುಂಬ ಕಷ್ಟಪಡಬೇಕು. ರಾತ್ರಿ ಹಗಲು ಎರಡನ್ನು ಕೂಡ ಸಮಾನವಾಗಿ ನೋಡಿದರೆ ನಿಮಗೆ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ಸಿಗುತ್ತೆ.
ಯಾರೋ ಒಬ್ಬರು ಮಲ್ಲಿಗೆ ಮಾಡ್ತಾರೆ, ಯಾರೋ ಒಬ್ಬರು ಅವರು ತಿಂಗಳಿಗೆ 30-40 ಸಾವಿರ ಸಂಪಾದನೆ ಮಾಡ್ತಾರೆ, ನಾವು ಒಂದು ಮಲ್ಲಿಗೆ ಗಿಡಗಳನ್ನು ನೆಟ್ಟು 30-40 ಸಾವಿರ ಸಂಪಾದನೆ ಮಾಡ್ಬೋದಂತ ಕನಸನ್ನು ಕಾಣಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಅವರು ದುಡಿಬಹುದು, 30-40 ಸಾವಿರ ಖಂಡಿತ ದುಡಿಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅವರಷ್ಟು ಶ್ರಮವನ್ನು ಪಡ್ತಾರೆ. ಯಾಕಂತ ಹೇಳಿದರೆ ಈಗ ಯೂಟ್ಯೂಬಲ್ಲಿ ತುಂಬ ಜನ ಮಲ್ಲಿಗೆ ಗಿಡದ ವಿಡಿಯೋವನ್ನು ಮಾಡ್ತಾ ಇದ್ದಾರೆ. ನಾನು ಯಾರ ಬಗ್ಗೆನೂ ಬ್ಲೇಮ್ ಮಾಡೋದಿಲ್ಲ, ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ. ಹಾಗೆಯೇ ಅವರ ಇನ್ಕಮನ್ನು ಕೂಡ ರಿವೀಲ್ ಮಾಡ್ತಾರೆ. ಅವರಷ್ಟೇ ಕಷ್ಟಪಡ್ತಾರೆ ಸ್ನೇಹಿತರೆ. Not easy ಖಂಡಿತವಾಗಿ. ಬೇಕಿದ್ರೆ ನೀವು ಒಂದು ಗಿಡವನ್ನು ನೆಟ್ಟು ನೋಡಿ. ಸುಮ್ಮನೆ ಒಂದು ಗಿಡ ನೆಟ್ಟ ತಕ್ಷಣ ಅದು ಮೇಲೆ ಬರುವುದಿಲ್ಲ, ಹೂವನ್ನು ಕೊಡುವುದಿಲ್ಲ. ಬಟ್ ಅದಕ್ಕೆ ಅದರದ್ದೇ ಆದಂತಹ ಒಂದು ಮಲ್ಲಿಗೆ ಗಿಡದ ಆದಂತಹ ಒಂದು ಮಹತ್ವ ಇದೆ. ಅದಕ್ಕೆ ಅದರದ್ದೇ ಆದಂತಹ ಒಂದು ಏನು ಹೇಳ್ತಾರೆ ಸಮಯ ಅದಕ್ಕೆ ಕೊಟ್ಟು ಅದನ್ನು ತುಂಬ ಚೆನ್ನಾಗಿ ಪ್ರೀತಿ ಮಾಡಿದರೆ ಅದು ಕೂಡ ನಮ್ಮನ್ನು ಅಷ್ಟೇ ಪ್ರೀತಿ ಮಾಡುತ್ತೆ ಸ್ನೇಹಿತರೆ. ಹಾಗಂತ ಹೇಳಿ ಇವತ್ತಿದ್ದಂತಹ ಗಿಡ, ಚೆನ್ನಾಗಿದ್ದಂತಹ ಗಿಡ, ಅದೇ ಗಿಡ ನಾಳೆ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇವತ್ತು ಹಚ್ಚ ಹಸಿರಾಗಿದ್ದಂತಹ ಗಿಡ ನಾಳೆ ಹಳದಿ ಆಗ್ಬೋದು, ಅಥವಾ ಗೆಲ್ಲುಗಳು ಒಣಗೋದಾಗಿರ್ಬೋದು, ಎಲೆ ಉದುರುವುದಾಗಿರ್ಬೋದು, ಸಡನ್ನಾಗಿ ಸ್ಟಾರ್ಟ್ ಆಗುತ್ತೆ. ನಾವು ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು ಸ್ನೇಹಿತರೆ. ಇದೊಂದು ನಾನು ಸ್ಮಾಲ್ ಕ್ಲಿಪ್ಪಿಂಗ್ ಹೇಳಿದೆ. ಯಾಕಂತ ಹೇಳಿದರೆ ನನಗೆ ಒಂದು 2-3 ಜನ ಹೇಳಿದರು, ನಿನ್ಗೆ ಏನು ಮಾರೈತೆ, ನೀನು ಮಲ್ಲಿಗೆ ಕೃಷಿ ಮಾಡ್ತೀನಿ, ನಿನ್ಗೆ ಅದರಲ್ಲಿ ಒಳ್ಳೆ ಸಂಪಾದನೆ ಸಿಗ್ತದೆ ಅಂತ. ಖಂಡಿತ ನಾನು ಅದನ್ನು ಒಪ್ಕೊಳ್ತೇನೆ. ಬಟ್ ಅದರ ಹಿಂದಿನ ಕಷ್ಟ ಏನಿದೆ ನೋಡಿ, ಅದು ಯಾರಿಗೂ ಅರ್ಥ ಆಗೋದಿಲ್ಲ. ಅದನ್ನು ನಾನು ಎಲ್ಲವನ್ನು ನಾನು ವಿಡಿಯೋ ಮಾಡಿ ತೋರಿಸೋದಿಲ್ಲ. ದಿನದಲ್ಲಿ ಒಂದು ಬಾರಿ ಆದರೂ ನೀವು ಮಲ್ಲಿಗೆಯ ಗಿಡವನ್ನು ನೋಡಿಕೊಳ್ಳೇಬೇಕು. ಪ್ರತಿ ಒಂದು ಗಿಡವನ್ನು ನೀವು ನೋಡಿ ಚೆಕ್ ಮಾಡಬೇಕು, ಗಿಡವನ್ನು ಮುಟ್ಟಿ ನೋಡಬೇಕು. ಆವಾಗಲೇ ನಿಮಗೆ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಹಾಗೆಯೇ ಮಲ್ಲಿಗೆ ಕೃಷಿ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ. ಈಗ ಮಲ್ಲಿಗೆ ಗಿಡದ ಎಲೆಗಳು ಹಳದಿ ಆಗಲಿಕ್ಕೆ ನಾನು ಇಷ್ಟೆಲ್ಲ ಕಾರಣಗಳನ್ನು ನಿಮಗೆ ತಿಳಿಸಿದೆ. ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಅಥವಾ ಬಿಸಿಲಿನ ತಾಪಮಾನ ಹೆಚ್ಚು ಕಡಿಮೆಯಿಂದ ಕೂಡ ಗಿಡಗಳು ಹಳದಿ ಆಗ್ತಾ ಹೋಗ್ತಾ ಇದೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇಷ್ಟೆಲ್ಲ ಕಾರಣ ಇರುತ್ತೆ. ನಾನು ಹೇಳಿದೆ ಆರೈಕೆ ಮಾಡಬೇಕು ಅಂತ ಹೇಳಿ, ಹೇಗೆ ಆರೈಕೆ ಮಾಡಬೇಕು ಅಂತ ಕೂಡ ಹೇಳಿದೆ ಸ್ನೇಹಿತರೆ. ಇಷ್ಟೆಲ್ಲ ನಾನು ಹೇಳಿದ ನಂತರ ಇದಕ್ಕೊಂದು ಗಿಡ ಹಳದಿಯಾಗಿದೆ, ಅದನ್ನು ನಾವು ಹಸಿರು ಬಣ್ಣಕ್ಕೆ ಹೇಗೆ ತಿರುಗಿಸೋದು? ಎಲೆ ಹಳದಿದ್ದದನ್ನು ನಮ್ಮ ಗಿಡಗಳು ನಾರ್ಮಲ್ ಕಲರಿಗೆ ಬರಬೇಕು, ಹೇಗೆ, ಯಾವ ಮೆಥಡನ್ನು ಫಾಲೋ ಮಾಡಬೇಕು, ನಾನು ಯಾವ ಮೆಥಡನ್ನು ಫಾಲೋ ಮಾಡಿದೆ ಅಂತ ಹೇಳಿ ಈಗ ಹೇಳ್ತೇನೆ ಸ್ನೇಹಿತರೆ. ಫಸ್ಟಾಗಿ ನಾನು ಆಗ ಹೇಳಿದಾಗೇ ಗಿಡಗಳಿಗೊಂದು ಒಳ್ಳೆ ಗೊಬ್ಬರ ಕೊಡಿ. ಇಲ್ವಾ ಅದು ಹಾಕಿ ಕೂಡ ನಿಮ್ಮ ಗಿಡಗಳು ಹಸಿರು ಬಣ್ಣಕ್ಕೆ ತಿರುಗ್ತಾ ಇಲ್ವಾ, ನಿಮಗೆ ಮೊದಲ ಒಳ್ಳೆ ಸ್ಟೆಪ್ ಅಂತ ಹೇಳಿದರೆ ಆ ಗಿಡವನ್ನು ರೀಪಾಟ್ ಮಾಡಬೇಕು. ಇಮಿಡಿಯೇಟಾಗಿ ನೀವು ಗಿಡ ಹಳದಿ ಆಗ್ತಾ ಇದೆ ಅಂದಾಗ ನೀವು ಗಿಡವನ್ನು ಒಮ್ಮೆ ನೀವು ರೀಪಾಟ್ ಮಾಡಬೇಕು. ಹೇಗೆ ರೀಪಾಟ್ ಮಾಡಬೇಕು? ನೀವು ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ಇದ್ದ ಗಿಡವನ್ನು ಒಮ್ಮೆ ಅದರಿಂದ ಸಂಪೂರ್ಣವಾಗಿ ತೆಗೆದು ಪಾಟ್ ಅಥವಾ ಗ್ರೋ ಬ್ಯಾಗನ್ನು ಕ್ಲೀನ್ ಮಾಡಬೇಕು. ಒಮ್ಮೆ ಅದರಲ್ಲಿದ್ದಂತಹ ಮಣ್ಣುಗಳನ್ನೆಲ್ಲ ತೆಗಿಬೇಕು. ತೆಗೆದ ನಂತರ ನಿಮ್ಮ ಗಿಡದಲ್ಲಿ ಅಡಿ ಭಾಗದಲ್ಲೆಲ್ಲ ಮಣ್ಣೆಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ಕಂಪ್ಲೀಟಾಗಿ ತೆಗಿಬೇಕು. ಬೇರುಗಳಿಗೆ ಪೆಟ್ಟಾಗದಾಗೆ ನೋಡ್ಕೊಳ್ಬೇಕು. ಮೆಲ್ಲ ಸಾಫ್ಟಾಗಿ ನೀವು ಗಿಡಗಳನ್ನು ರೀಪಾಟ್ ಮಾಡಬೇಕು. ಅಡಿಭಾಗದಲ್ಲಿದ್ದಂತಹ ಮಣ್ಣುಗಳನ್ನೆಲ್ಲ ತೆಗೆದು ಗಿಡಗಳ ಪಾಟ್ ಅಥವಾ ಗ್ರೋ ಬ್ಯಾಗಿಗೆ ಹೊಸ ಮಣ್ಣು, ಹಾಗೆಯೇ ಒಳ್ಳೆ ಕ್ವಾಲಿಟಿ ಇರುವಂತಹ ಗೊಬ್ಬರ, ಯಾವ ಗೊಬ್ಬರ ಬೇಕಿದ್ರೂ ಹಾಕ್ಬೋದು ಸ್ನೇಹಿತರೆ. ನಾನು ಪ್ರಿಫರ್ ಮಾಡೋದು ನಿಮಗೆ, ನಾನು ಹಾಕಿದಲ್ಲಿ ಗೊಬ್ಬರದಲ್ಲಿ ಒಂದು ಫಸ್ಟ್ ಪ್ರಿಫರ್ ಮಾಡೋದಂತ ಹೇಳಿದರೆ ಹಟ್ಟಿ ಗೊಬ್ಬರ. ನಿಮಗೆಲ್ರಿಗೂ ಗೊತ್ತಿರುತ್ತೆ, ನಾನು ಹೆಚ್ಚು ನನ್ನ ಗಿಡಗಳಿಗೆ ಹಾಕೋದು ಹಟ್ಟಿ ಗೊಬ್ಬರ. ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಹಟ್ಟಿ ಗೊಬ್ಬರ ಹಾಕಬೇಕು, ಹಸಿ ಗೊಬ್ಬರ ಆಗೋದಿಲ್ಲ. ಅದು ನಿಮಗೆ ಸಿಗ್ತಾ ಇಲ್ಲ ಅಂದರೆ ಹಟ್ಟಿ ಗೊಬ್ಬರ ಎಲ್ಲ ಕಡೆ ಸಿಗೋದಿಲ್ಲ, ನಂಗೆ ಗೊತ್ತು. ಯಾಕಂತ ಹೇಳಿದರೆ ನಾನೊಂದು ಹಟ್ಟಿ ಗೊಬ್ಬರ ತರಬೇಕಾದ್ರೆ ಎಷ್ಟು ಕಷ್ಟಪಡ್ತೇನೆ, ಎಲ್ಲೆಲ್ಲಿಂದಲೋ ಕೇಳಿ, ಯಾರ್ಯಾರ ಹತ್ರನೋ ಕೇಳಿ, ಅದು ಕ್ವಾಲಿಟಿ ನೋಡಬೇಕು. ಒಟ್ಟಾರೆ ಇರುವಂಥದ್ದು ನಾನು ತರುವುದಿಲ್ಲ ಸ್ನೇಹಿತರೆ. ನನಗೆ ನೋಡುವಾಗಲೇ ಗೊತ್ತಾಗುತ್ತೆ ಅದು ಕ್ವಾಲಿಟಿ ಉಂಟಾ ಇಲ್ವಾ, ಚೆನ್ನಾಗಿ ಉಂಟಾ ಇಲ್ವಾ ಅಂತ ನನಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಚೆನ್ನಾಗಿದೆ ಅಂತ ಹೇಳಿದರೆ ನಾನು ಅವರು ಹೇಳಿದಷ್ಟು ಹಣ ಕೊಟ್ಟು ನಾನು ತರ್ತೇನೆ. ಯಾಕಂತ ಹೇಳಿದರೆ ನನಗೆ ಅದರ ಅಗತ್ಯ ಇದೆ. ಫಸ್ಟ್ ನಾನು ನಿಮಗೆ ಪ್ರಿಫರ್ ಮಾಡೋದು ಹಟ್ಟಿ ಗೊಬ್ಬರ, ಹಳೆಯ ಹಟ್ಟಿ ಗೊಬ್ಬರ ಆಗಿರಬೇಕು ಒಂದು. ಅದು ನಿಮಗೆ ಸಿಗ್ತಾ ಇಲ್ಲ ಅನ್ನೋ ಆಗಿದ್ದರೆ ನೀವು ಅನ್ನಪೂರ್ಣವನ್ನು ಹಾಕಬಹುದು. ಬಟ್ ಅನ್ನಪೂರ್ಣವನ್ನು ಹಾಕುವಾಗ ಒಟ್ಟಾರೆಯಾಗಿ ಹಾಕಲಿಕ್ಕಿಲ್ಲ ಸ್ನೇಹಿತರೆ, ಎಷ್ಟೇ ಕ್ವಾಂಟಿಟಿ ಅಂತ ಉಂಟು ಅದೇ ರೀತಿಯಲ್ಲಿ ನೀವು ಹಾಕಬೇಕು. ಎರಡಾಯ್ತಲ್ಲ. ಮೂರನೇದು ನಿಮಗೆ ಪಂಚಮಿ ಅಂತ ಸಿಗ್ತದೆ, ಅದು ಕೂಡ ನನ್ನ ಗಿಡಗಳಿಗೆ ಹಾಕಿದ ಒಳ್ಳೆ ರಿಸಲ್ಟ್ ಸ್ನೇಹಿತರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದು ಏನು ಅನ್ನಪೂರ್ಣಕ್ಕಿಂತಲೂ ಸ್ಟ್ರಾಂಗ್ ಇದೆ. ಅನ್ನಪೂರ್ಣ ಏನು ಹಾಕ್ತೀರಿ ನೋಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಬೇಕು, ತುಂಬ ಸ್ಟ್ರಾಂಗ್ ಇದೆ. ಅದರಲ್ಲಿ ಕೋಳಿ ಗೊಬ್ಬರ, ಆಡು ಗೊಬ್ಬರ, ಹಟ್ಟಿ ಗೊಬ್ಬರ, ಹಾಗೆಯೇ ಬೇರೆ ಬೇರೆ ರೀತಿಯ ಗೊಬ್ಬರಗಳಿರುತ್ತೆ, ತುಂಬ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ. ಸಣ್ಣ ಗಿಡಗಳಿಗೆ ಹಾಕಬೇಡಿ, 6 ತಿಂಗಳ ಮೇಲ್ಪಟ್ಟ ಗಿಡಗಳಿಗೆ ಹಾಕಿ. ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಹಾಕಿದರೆ ಓಕೆ. ಬಟ್ ಪಂಚಮಿಯನ್ನು ನಾನು ಪ್ರಿಫರ್ ಮಾಡೋದು 1 ವರ್ಷದ ಮೇಲ್ಪಟ್ಟ ಗಿಡಗಳಿಗೆ, ಅದಕ್ಕಿಂತ ಕೆಳಗಿನ ಗಿಡಗಳಿಗೆ ನಾನು ಪ್ರಿಫರ್ ಮಾಡೋದಿಲ್ಲ. ಒಂದು ವೇಳೆ ನೀವು 6 ತಿಂಗಳ ನಂತರದ ಗಿಡಗಳಿಗೆ ಹಾಕೋದಾದರೆ ಕ್ವಾಂಟಿಟಿ ತುಂಬ ಕಡಿಮೆ ಇರಲಿ ಸ್ನೇಹಿತರೆ. ಹಾಗೆಯೇ ಗಿಡದ ಬುಡಕ್ಕೆ ಹಾಕಬೇಡಿ, ದೂರದಲ್ಲಿ ಹಾಕಿ ಹಾಕಿ ಮಣ್ಣು ಮುಚ್ಚಿಬೇಡಿ. ಇದು ಅಲ್ಲದೆ ಹಟ್ಟಿ ಗೊಬ್ಬರ, ಹಾಗೆಯೇ ಅನ್ನಪೂರ್ಣ, ಮತ್ತು ಇನ್ನೊಂದು ಪಂಚಮಿ, ಇದಲ್ಲದೆ ನೆಕ್ಸ್ಟ್ ನಿಮಗೆ ಇದು ಯಾವುದೂ ಸಿಗ್ತಾ ಇಲ್ಲ ಅಂದಾಗ ನೀವು ನಿಮಗೆ ಫರ್ಟಿಲೈಸರ್ ಶಾಪಲ್ಲಿ ಕಾಂಪೋಸ್ಟ್ ಅಂತ ಸಿಗುತ್ತೆ. ನಾನು ಮಳೆಗಾಲ ಕಳೆದ ನಂತರ ಇತ್ತೀಚಿನ ದಿನಗಳಲ್ಲಿ ನಾನು ಮಲ್ಲಿಗೆ ಗಿಡಗಳಿಗೆ ಕಾಂಪೋಸ್ಟನ್ನು ಹಾಕಿದ್ದೆ, ಅದು ಕೂಡ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಅದೂ ನಿಮಗೆ ಸಿಗ್ತಾ ಇಲ್ಲ ಅಥವಾ ನಿಮಗೆ ಅದು ಬೇಡ, ಇನ್ನೊಂದು ನಿಮಗೆ ಬೆಸ್ಟ್ ಅಂತ ಹೇಳಿದರೆ ಎರೆಹುಳ ಗೊಬ್ಬರ ಅಂತ ಸಿಗ್ತದೆ. ನೆಕ್ಸ್ಟ್ ನನ್ನ ಗಿಡಗಳಿಗೆ ಹಾಕಬೇಕು, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಸ್ನೇಹಿತರೆ ಎರೆಹುಳ ಗೊಬ್ಬರ, ಬಟ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ರೀಪಾಟ್ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳೋದು ಅದನ್ನೇ ಜಾಸ್ತಿ ಹಾಕಿ ಅಂತ ಹೇಳೋದಿಲ್ಲ. ಎರೆಹುಳ ಗೊಬ್ಬರಗಳನ್ನು ಹಾಕಿ, ಅಥವಾ ಸೊಡು ಮಣ್ಣನ್ನು ಹಾಕಬಹುದು, ಇದನ್ನು ಕೂಡ ಹಾಕ್ಬಹುದು. ಯಾವುದಾದ್ರೂ ಇದರಲ್ಲಿ ಒಂದನ್ನು ಹಾಕಿ, ಯಾವುದಾಗುತ್ತೆ. ನಾನು ಇಷ್ಟು ಏನು ಗೊಬ್ಬರಗಳನ್ನು ಹೇಳಿದೆ ನೋಡಿ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಚಾಯ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನೆಲಕಡಲೆಯ ಹಿಂಡಿ ಹಾಗೆಯೇ ಕಹಿ ಬೇವಿನ ಹಿಂಡಿ ಎರಡನ್ನು ಕೂಡ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿ. ಎಷ್ಟೆಲ್ಲ ಗಿಡಗಳನ್ನು ನೆಟ್ಟು ಗೊಬ್ಬರ ಹಾಕಿ ಹಿಂಡಿ ಹಾಕಿ ಅದರ ಮೇಲೆ ಫ್ರೆಶ್ ಮಣ್ಣು, ಹೊಸ ಮಣ್ಣನ್ನು ಹಾಕಿ ಮುಚ್ಚಿಬಿಡಿ. ಅರೌಂಡ್ ಒಂದು ತಿಂಗಳು ನೀವು ಗಿಡಗಳಿಗೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಮತ್ತೆ ನೀವು ಹಾಕಬಾರ್ದು. ಒಂದು ಸಪೋಸ್ ಸ್ಪ್ರೇ ಕೂಡ ಹಾಕಬಾರ್ದು ಹೂವಾಗುವಂಥದ್ದು. ಇದು ಏನು ಗಿಡದಲ್ಲಿ ಹುಳದ ಸಮಸ್ಯೆ ಬಂದರೆ, ವೈಟ್ ಫ್ಲೈಸ್ ಹುಳದ ಸಮಸ್ಯೆ, ಈ ಥರದ ಸಮಸ್ಯೆ ಬಂದರೆ ಮಾತ್ರ ನೀವು ಸ್ಪ್ರೇಯನ್ನು ಹಾಕಬೇಕು. ಬೇರೆ ಯಾವುದೇ ವಿಷಯಕ್ಕೂ ನೀವು ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು ಹಾಕಬಾರ್ದು. ಒಂದು ತಿಂಗಳು ಗಿಡಗಳಿಗೆ ಕರೆಕ್ಟಾಗಿ ದಿನದಲ್ಲಿ ಒಂದು ಬಾರಿ ನೀವು ನೀರನ್ನು ಕೊಡಬೇಕು. ಕೊಟ್ಟು ನೀವು ನೋಡಿ ಸ್ನೇಹಿತರೆ, ಒಂದು ತಿಂಗಳಲ್ಲಿ ನಿಮ್ಮ ಗಿಡಗಳು ಎಷ್ಟು ಚೇಂಜಸ್ ಆಗ್ತದೆ ಅಂತ ನೀವು ನೋಡಿ. ಇದೇ ರೀತಿ ಮಾಡಬೇಕು. ಇದೇ ರೀತಿ ಮಾಡಿದರೆ ಖಂಡಿತ ನಿಮ್ಮ ಗಿಡ ಹಳದಿಯಾದಂಥ ಗಿಡಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿ ಹೊಸ ಚಿಗುರು ಬರುತ್ತೆ. ಇನ್ನೊಂದು ಏನು ಗೊತ್ತಾ, ನಾನು ಆಗ ಅದೊಂದು ಹೇಳಲಿಕ್ಕೆ ಮರ್ತೋದೆ. ರೀಪಾಟ್ ಮಾಡಿದ ನಂತರ ನಾನು ಆಗ ಏನು ಗೊಬ್ಬರ ಎಲ್ಲ ಹೇಳಿದೆ ನೋಡಿ, ಅದೆಲ್ಲ ಹಾಕಿದ ನಂತರ ಅಲ್ಲಲ್ಲಿ ಏನೋ ಈ ಚಿಗುರು ಬಾರದೆ ಗೆಲ್ಲುಗಳಿರುತ್ತೆ ನೋಡಿ, ತುಂಬ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಎಲೆ ಬಿಟ್ಟು ಅಥವಾ ಎರಡು ಮೂರು, ಜಾಸ್ತಿ ಅಂತ ಹೇಳಿದರೆ ಒಂದು ಮೂರು ಎಲೆ ಬಿಟ್ಟು ನೀವು ಟ್ರಿಮ್ಮು ಮಾಡ್ತಾ ಹೋಗಿ. ಡೆಫಿನೆಟ್ಲಿ ಸ್ನೇಹಿತರೆ, ನಿಮಗೆ ಕವಲು ಹೊಡೆ ಚಿಗುರುಗಳು ಬರುತ್ತೆ. ಬಟ್ ನಾನು ಆಗ ಹೇಳಿದಾಗೇ ಒಂದು ತಿಂಗಳು ಗಿಡದ ಬುಡಕ್ಕೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕುವಂತಿಲ್ಲ, ಹಾಕಲೇಬಾರ್ದು, ಹಾಗೇನೆ ಬಿಡಿ. ಆದಷ್ಟು ಗಿಡಗಳನ್ನು ಟ್ರಿಮ್ಮು ಮಾಡಿ ಈ ರೀತಿಯಾಗಿ ಮಾಡಿ ನೋಡಿ. ಬೇಕಿದ್ದಲ್ಲಿ ಒಂದು ಗಿಡವನ್ನು ಮಾಡಿ ನೋಡಿ, ಆವಾಗ ನಿಮಗೆ ನಿಮ್ಮ ಗಿಡದಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗ್ತದೆ ಸ್ನೇಹಿತರೆ. ಇದು ನಾನು ಮಾಡಿದಂತಹ ಮೆಥಡ್. ನನ್ನ ಸುಮಾರು ಗಿಡಗಳು ಡ್ಯಾಮೇಜ್ ಆಗಿತ್ತು, ನಿಮಗೆಲ್ಲರಿಗೂ ಗೊತ್ತುಂಟು. ಅಂದರೆ ರೆಗ್ಯುಲರಾಗಿ ವಿಡಿಯೋ ನೋಡ್ತಾ ಇದ್ದವರಿಗೆ ಗೊತ್ತಿರುತ್ತೆ. ಆವಾಗ ನಾನೇನು ಮಾಡಿದೆ ಅಂತ ಹೇಳಿದರೆ, ಗೊಬ್ಬರಗಳನ್ನು ಹಾಕಿದೆ, ಹಳದಿ ಬಣ್ಣ ಇದ್ದಂತೂ ಹಸಿರು ಬಣ್ಣಕ್ಕೆ ಬರಲಿಲ್ಲ, ಇದ್ದಾಗೇ ಇತ್ತು. ಆಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಹೆಚ್ಚಿನ ಗಿಡಗಳನ್ನು ರೀಪಾಟ್ ಮಾಡಿದೆ. ಅದು ನಾನು ನೆಕ್ಸ್ಟ್ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಹೇಗೆ ನನ್ನ ಟ್ರಿಮ್ ಏನು ಸಾರಿ ಟ್ರಿಮ್ ಅಲ್ಲ, ಇದು ರೀಪಾಟ್ ಮಾಡಿದಂತಹ ಗಿಡಗಳು ಹೇಗಿದೆ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತೋರಿಸ್ತೇನೆ. ಹಾಗೆಯೇ ನಾನು ಟ್ರಿಮ್ಮು ಕೂಡ ಮಾಡಿದ್ದೇನೆ, ಹೇಗೆಲ್ಲ ಚಿಗುರು ಬಂದಿದೆ ಅಂತ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಇದು ನಾನು ಫಾಲೋ ಮಾಡಿದಂತಹ ಮೆಥಡ್, ಬಟ್ ನನಗೆ ಒಳ್ಳೆಯ ರಿಸಲ್ಟ್ ಬಂದಿದೆ. ಹಾಗಾಗಿ ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಮೇಡಮ್ ನಮ್ಮ ಮಲ್ಲಿಗೆ ಗಿಡಗಳು ಹಳದಿಯಾಗಿದೆ, ನಾವು ಯಾವ ಮೆಥಡನ್ನು ಫಾಲೋ ಮಾಡಬೇಕು, ಏನು ಮಾಡಬೇಕು, ಪ್ಲೀಸ್ ಹೇಳಿ ಮೇಡಮ್ ಅಂತ. ನಾನು ಅವರಿಗೆ ಮೊನ್ನೆ ವೀಡಿಯೋ ಹಾಕ್ತೇನಂತ ಹೇಳಿದೆ, ಬಟ್ ನನಗೆ ಟೈಮ್ ಸಿಗಲಿಲ್ಲ. ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಇರುತ್ತೆ. ಹಾಗಾಗಿ ನನಗೆ ಸಮಯ ಸಿಕ್ಕಾಗ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ, ಬೇಜಾರು ಮಾಡಬೇಡಿ, ಅವರಿಗೆ ಖುಷಿಯಾಗ್ಬೋದಂತ ನಾನು ಅಂದ್ಕೊಳ್ತೇನೆ. ಬಟ್ ನಾನು ಏನೆಲ್ಲ ಹೇಳಿದೆ ನೋಡಿ, ಇದೆಲ್ಲ ನಾನು ಫಾಲೋ ಮಾಡುವಂತಹ ಟಿಪ್ಸನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ ಸ್ನೇಹಿತರೆ. ನಿಮಗೆ ಸ್ವಲ್ಪ ಭಯ ಇದರಲ್ಲಿ ಏನಿಲ್ಲ ಸ್ನೇಹಿತರೆ. ಬಟ್ ನಿಮ್ಗೆ ಅಷ್ಟು ಭಯ ಅನ್ನುವ ಇದ್ದರೆ ಒಂದು ಗಿಡಗಳಿಗೆ ಮಾಡಿ ನೋಡಿ. ಬಟ್ ನಾನು ಎಲ್ಲ ಗಿಡಗಳಿಗೆ ಮಾಡಿದ್ದೇನೆ, ಹೆಚ್ಚಿನ ಗಿಡಗಳಿಗೆ ನಾನು ಮಾಡಿದ್ದೇನೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡಿ, ಈಗ ಇತ್ತೀಚಿನ ದಿನಗಳಲ್ಲಿ ನನ್ನಲ್ಲಿರುವಂತಹ ಮಲ್ಲಿಗೆ ಗಿಡಗಳು ಸ್ನೇಹಿತರೆ, ಪರವಾಗಿಲ್ಲ, ಈಗ ಸ್ವಲ್ಪ ರಿಕವರಿ ಆಗಿದೆ ಸ್ನೇಹಿತರೆ. ಮತ್ತು ಸಣ್ಣ ಗಿಡಗಳನ್ನು ಕೂಡ ನೆಟ್ಟಿದ್ದೇನೆ, ಹೊಸ ಚಿಗುರೆಲ್ಲ ಬಂದಿದೆ, ಖುಷಿ ಅಂತ ಆಗ್ತಾ ಇದೆ. ಬಟ್ ಅದರ ವಿಡಿಯೋ ಕೂಡ ನಿಮಗೆ ನಾನು ತೋರಿಸ್ತೇನೆ, ಅಂದರೆ ಹೇಗೆ ಆರೈಕೆ ಮಾಡ್ತೇನೆ, ಏನೆಲ್ಲ ಮಾಡ್ತೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಬಟ್ ಯಾರ ಮಲ್ಲಿಗೆ ಗಿಡಗಳು ಹಳದಿಯಾಗಿದೆ ನೋಡಿ, ಇದನ್ನೊಮ್ಮೆ ಮೆಥಡನ್ನು ಫಾಲೋ ಮಾಡಿ ಸ್ನೇಹಿತರೆ. ಸರಿಯಾದ ಸಂದರ್ಭದಲ್ಲಿ ಗೊಬ್ಬರಗಳನ್ನು ಹಾಕಿ, ನೀರನ್ನು ಹಾಕಿ, ಒಳ್ಳೆ ಆರೈಕೆ ಮಾಡಿ, ಡೆಫಿನೆಟ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಏನೇ ನಿಮಗೆ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ನಿಮಗೆ ನಾನು ಅಲ್ಲೇ ಉತ್ತರಿಸ್ತೇನೆ. ಅಥವಾ ವಿಡಿಯೋ ಮಾಡುವಂತಹ ವಿಷಯ ಏನಾದರೂ ಇದ್ದರೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸುವಂಥ ವಿಷಯ ಇದ್ದರೆ ಸ್ವಲ್ಪ ಲೇಟ್ ಆಗ್ಬೋದು ಸ್ನೇಹಿತರೆ. ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ, ಬಟ್ ನನಗೆ ಸ್ವಲ್ಪ ಸಮಯದ ಅವಶ್ಯಕತೆ ತುಂಬ ಇರುತ್ತೆ. ಅಂದರೆ ನಾನು ಅದನ್ನು ವಿಡಿಯೋ ಎಡಿಟಿಂಗ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಅಪ್ಲೋಡ್ ಮಾಡಬೇಕು, ಅದು ಬೇರೆ. ಒಂದೊಂದು ಸಲ ನೆಟ್ವರ್ಕ್ ಇಶ್ಯೂಸ್ ಇದ್ದರೆ ಅಪ್ಲೋಡ್ ಆಗೋದಿಲ್ಲ. ಇದೆಲ್ಲವನ್ನು ನಾನು ನೋಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಸಮಯ ಸಿಕ್ಕಾಗ ನಾನು ವಿಡಿಯೋ ಮಾಡಿ ನಿಮಗೆ ವಿಷಯಗಳನ್ನು ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಬೇರೆ ಯಾವುದೇ ರೀತಿಯ ಚೇಂಜಸ್ಸನ್ನು ಮಾಡಲಿಲ್ಲ. ಹೂವಾಗಲಿಕ್ಕೆ ನಾನು ಅದೇ ಸ್ಪ್ರೇ ಹಾಕೋದು, ಹಟ್ಟಿ ಗೊಬ್ಬರ ಮತ್ತು ಫೇಗಸಸ್, ಇದು ಬಿಟ್ಟರೆ ಬೇರೆ ಯಾವುದನ್ನು ಹಾಕ್ತಾ ಇಲ್ಲ. ಏನಾದರೂ ಚೇಂಜಸ್ ಮಾಡಿದರೆ ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ನಾನು ತಿಳಿಸ್ತೇನೆ. ಅಂತ ಹೇಳಿದರೆ, ನನ್ನ ಕೆಲವು ಗಿಡಗಳು ಹಾಳಾಗಿತ್ತು. ಹಾಗಾಗಿ ನಾನು ಯಾವುದೇ ರೀತಿಯ ಹಾರ್ಡ್ ಕೆಮಿಕಲ್ ಇರುವಂತಹ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಏನನ್ನೂ ಹಾಕಲಿಲ್ಲ ಸ್ನೇಹಿತರೆ. ನಾನು ಏನೆಲ್ಲ ಹಾಕಿದೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಗಿಡ ಹೇಗೆ ಚಿಗುರು ಬಂದಿದೆ, ರೀಪಾಟ್ ಮಾಡಿದಂತಹ ಗಿಡ ಚಿಗುರೆಲ್ಲ ಹೇಗೆ ಬಂದಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಆಗ ನಾನು ಹಾಕಿದಂತಹ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ಸಿಗುತ್ತೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.